ಹಾಯ್ ಫ್ರೆಂಡ್ಸ್, ನಾವು ಈ ದಿನ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ತೋರಿಸ್ತೀವಿ, ಬನ್ನಿ. ಸೂರ್ಯ ಇನ್ನು ಈಗ ತಾನೇ ಉದಯಿಸ್ತಾ ಇದ್ದಾನೆ. ಅಷ್ಟೊತ್ತಿಗೆ ನಾವು ರೆಡಿಯಾಗಿ ಮನೆಯಿಂದ ಹೊರಟ್ವಿ. ಆನ್ the way ಮಕ್ಕಳದೊಂದು ರೌಂಡ್ ನಿದ್ದೆ ಸಹ ಆಯಿತು. ಏಯ್ಟ್ ತರ್ಟಿ ಹಾಗೆ ಮಕ್ಕಳು ತಿಂಡಿ ಬೇಕು ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಆಗಲೇ ಎಲ್ಲಿ ತಿಂಡಿ ಮಾಡೋದು ಅಂತೇಳಿ ಯೋಚನೆ ಮಾಡುವಾಗಲೇ ನಮಗೆ ಸಿಕ್ಕಿದ್ದು ಪಾಕಶಾಲೆ ಎಂಬ ಹೋಟೆಲ್ಲು. ಆ ಹೋಟೆಲ್ಲಿಗೆ ನಾವು ಹೋದ್ವಿ. ಹೋಟೆಲ್ಗೆ ಹೋಗ್ತಿದ್ದ ಹಾಗೆ ಎಲ್ರಿಗೂ ಒಂದೊಂದು ತಿಂಡಿಯ ಡಿಮ್ಯಾಂಡ್ ಇತ್ತು. ಗೊಂಬೆ ಮತ್ತು ಅತ್ತೆ ಇಡ್ಲಿ ವಡೆ ತಗೊಂಡ್ರೆ, ಅಮಿತ್ತು ಮಸಾಲೆ ದೋಸೆ ಬೇಕು ಅಂತೇಳಿ ತಗೊಂಡ. ರಘು ಪೊಂಗಲನ್ನು ತಗೊಂಡ್ರು. ನಾನು ಸೆಟ್ ದೋಸೆ ತಗೊಂಡೆ. ತಿಂಡಿ ಚೆನ್ನಾಗಿದ್ದ ಕಾರಣ ಮಾತಾಡ್ತಾ ಮಾತಾಡ್ತಾ ತಿಂದಿದ್ದು ಗೊತ್ತೇ ಆಗಲಿಲ್ಲ. ನಂತರ ಅಲ್ಲೇ ಒಂದು ಕಪ್ಪು ಕಾಫಿ ಸಹ ತಗೊಂಡು ಕುಡಿದು ಬಿಲ್ ಪೇಮೆಂಟ್ ಮಾಡಿ ಹೊರಟಾಗ ಹೋಟೆಲ್ ಎದುರುಗಡೆನೇ ಸ್ವಿಮ್ಮಿಂಗ್ ಮಾಡ್ತಾ ಇರೋ ಡಕ್ಗಳನ್ನ ಮಕ್ಕಳು ನೋಡಿದ್ರು. ಇದ್ರ ಜೊತೆ ಆಟ ಆಡ್ತೀವಿ ಅಂತ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಂತರ ಅಲ್ಲಿಂದ ಹೊರಟು ಹೋಗುವಾಗ ಪಕ್ಕದಲ್ಲೇ ಇದ್ದಂತಹ ಚಾಕ್ಲೇಟ್ ಅಂಗಡಿಯನ್ನು ಸಹ ಮಕ್ಕಳು ನೋಡಿ ಅಲ್ಲಿಂದ ನಮಗೆ ಚಾಕ್ಲೇಟ್ ಬೇಕು ಅಂತ ಹೇಳಿ ಹಠ ಮಾಡೋಕ್ಕೆ ಶುರು ಮಾಡಿದ್ರು. ನಂತರ ಇಬ್ಬರು ಮಕ್ಕಳನ್ನ ಕನ್ವಿನ್ಸ್ ಮಾಡಿ ಒಂದು ಚಾಕ್ಲೇಟ್ ಬಾಕ್ಸನ್ನು ತಗೊಂಡ್ವಿ. ಆನ್ the way ಹೋಗುವಾಗಲೇ ಅದನ್ನು ಗೊಂಬೆ ಓಪನ್ ಮಾಡಿ ಅದನ್ನ ಹಂಚಿ ಎಲ್ರಿಗೂ ಕೊಟ್ಟು ಅವಳು ತಿಂದು ಮುಗಿಸಿದ್ಲು. ಅಷ್ಟೊತ್ತಿಗಾಗಲೇ ದೇವಸ್ಥಾನ ಬಂದೇ ಬಿಡ್ತು. ಇದೇ ನೋಡಿ ಬೆಟ್ಟದ ತಿಮ್ಮಪ್ಪನ ದೇವಸ್ಥಾನದ ಎಂಟ್ರೆನ್ಸು. ನಾವೀಗ ಹೋಗ್ತಾ ಇರೋದು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬೇವೂರು ಎಂಬಲ್ಲಿ ಇರುವಂತಹ ಬೆಟ್ಟದ ತಿಮ್ಮಪ್ಪ ಎಂಬ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ, ಇದು ಎದುರುಗಡೆ ಇರುವಂತಹ ಗರುಡಗಂಬ. ಇದನ್ನು ಒಂದು ರೌಂಡು ಪ್ರದಕ್ಷಿಣೆ ಹಾಕ್ಕೊಂಡು ಒಳಗೆ ಹೋದರೆ ದೇವರ ದರ್ಶನ ಆಗತ್ತೆ. ಚನ್ನಪಟ್ಟಣ ತಾಲೂಕಿನಲ್ಲಿ ಬಹಳ ಬಿಸಿಲಿತ್ತು, ಆದರೆ ಒಳಗೆ ಹೋಗ್ತಾ ಇದ್ದಂಗೆ ಬಹಳ ತಂಪು, ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ಒಂದೊಂದು ಕಡೆನೂ ನೋಡ್ಕೊತ ಇಲ್ಲಿ ನೋಡಿ ದೇವರ ದರ್ಶನ ಮಾಡಿಕೊಂಡು ಕಾಮಾಗಿತ್ತು. ನಾವು ಬೆಳಗ್ಗೆ ಬೇಗ ಹೋಗಿದ್ರಿಂದ ಜನಗಳು ಸಹ ಅಷ್ಟೊಂದು ಇರಲಿಲ್ಲ. ಒಳ್ಳೆ ರೀತಿಯಲ್ಲಿ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದು ಮಂಟಪ ಐತೆ, ಅಲ್ಲಿಂದ ಪಕ್ಕಕ್ಕೆ ಹೋಗಿದ್ರೆ ನಾಗರ ಕಲ್ಲಿತ್ತು. ಅಲ್ಲಿ ಪೂಜೆ ಮುಗಿಸ್ಕೊಂಡು ಪಕ್ಕದಲ್ಲೇ ಕಲ್ಯಾಣಿ ಇದೆ, ಅಲ್ಲಿನೂ ಸಹ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿಂದ ಬರುವಾಗ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಬೋರ್ಡನ್ನು ನೋಡಿದ್ವಿ. ಇದನ್ನು ಯೂಟ್ಯೂಬಲ್ಲಿ ನೋಡಿದ ನೆನಪಿತ್ತು. ಸೊ ಹೋಗಿ ಬರೋಣ ಅಂದ್ಕೊಂಡು ಅಲ್ಲಿಗೆ ಹೋದ್ವಿ. ನೋಡಿ, ಎಂಟ್ರೆನ್ಸಲ್ಲೇ ಚಾಮುಂಡೇಶ್ವರಿ ದೇ ವಿಗ್ರಹ ಎಷ್ಟು ಚೆನ್ನಾಗಿದೆ ಅಂದರೆ ಎಂಥರಿಗೂ ಅಲ್ಲಿಗೆ ಹೋಗಬೇಕು ಅಂತ ಅನಿಸುತ್ತೆ ನೋಡ್ತಿದ್ದ ಹಾಗೆ. ನಾವು ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದಷ್ಟೇ, ಅದು ಏನು ಎಲ್ಲಿ ಹೇಗಿದೆ ಅಂತ ಹೇಳಿ ಯೂಟ್ಯೂಬಲ್ಲೆಲ್ಲ ನೋಡಿದ್ದು ಆಮೇಲೆ ನೆನಪಾಯಿತು. ಹೀಗೆ ನೋ ಅಲ್ಲಿ ಹೋದಾಗ ಸುತ್ತ ಕ ಕಾಯಿಗಳನ್ನ ಕಟ್ಟು ಕಟ್ಟಿ ಹರಕೆ ಮಾಡ್ಕೊತಾ ಇದ್ದರು. ಅದನ್ನೆಲ್ಲ ನೋಡಿಬಿಟ್ಟು ನಾವು ಅತ್ಲಾಗೆ ಒಂದು ಪೂಜೆ ಮಾಡಿಸೋಣ, ಇಲ್ಲಿವರೆಗೆ ಬಂದಿದ್ದೀವಿ ಅಂತ ಹೇಳಿ ನಾವು ಹತ್ತು ವರ್ಷದಿಂದ ನಮ್ಮ ಬೆಟ್ಟದ ತಿಮ್ಮಪ್ಪ ದೇವಸ್ಥಾನಕ್ಕೆ ವರ್ಷಕ್ಕೆ ಒಮ್ಮೆ ಆದರೂ ಹೋಗ್ತೇವೆ. ಆದರೂ ಸಹ ಇಲ್ಲೇ ಇರುವಂಥ ಈ ದೇವಸ್ಥಾನದ ಬಗ್ಗೆ ನಮಗೆ ಗೊತ್ತಿರಲಿಲ್ಲ.
ಬೋರ್ಡ್ ನೋಡಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ ಹೋದಾಗ ಗೊತ್ತಾಯಿತು, ಇಷ್ಟೊಂದು ಹರಕೆ ಕಾಯಿಗಳನ್ನ ಕಟ್ಟಿದ್ದಾರೆ, ಎಷ್ಟು ಲೈನ್ ಲೈನಲ್ಲಿ ಕಾಯಿಗಳು, ಮತ್ತು ರಶ್ಶು ಸಹ ಅಷ್ಟೇ ರಶ್ ಇತ್ತು. ನಾವು ಇಲ್ಲಿಗೆ ಬರೋಷ್ಟೊತ್ತಿಗೆ, ನಾವು ಆ ದೇವಸ್ಥಾನ ಮುಗಿಸ್ಕೊಂಡು ಈ ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ ಫುಲ್ಲು ರಶ್ ಸಹ ಇತ್ತು. ಕ್ಯೂನಲ್ಲಿ ನಿಂತ್ಕೊಂಡು ಎಲ್ಲ ಒಳಗೆ ಹೋಗ್ತಾಯಿದ್ರು. ನಾವು ಹಾಗೆ ಕ್ಯೂನಲ್ಲಿ ನಿಂತ್ಕೊಂಡು ಹೊರಟ್ವಿ. ಒಳಗಡೆ ದೇವಿಗೆ ಒಳ್ಳೆ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಹಾಗೆ ಹೊರಗಡೆ ಬಂದಾಗ ಅಲ್ಲೇ ರಾಮನ ಕಲ್ಲು ಅಂತ ಹೇಳಿ ಏನೋ ಕಲ್ಲಿತ್ತು. ಅದು ಆ ಕಲ್ಲೇನು ಅಂದರೆ ನೀರಲ್ಲಿ ಮುಳುಗೋದೇ ಇಲ್ಲ ನೋಡಿ. ಈಗೆಲ್ಲ ಅದನ್ನ ಎತ್ತಿ ಹಣೆಗೆ ಮುಟ್ಟಿಸ್ಕೊಂಡು ಮತ್ತೆ ನೀರಲ್ಲಿ ತೇಲ್ಬಿಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ. ನಾನು ಟ್ರೈ ಮಾಡೋಣ ಅಂತ ನಿಂತ್ಕೊಂಡು ಅದನ್ನು ಟ್ರೈ ಮಾಡಿದೆ. ಬಹಳ ಚೆನ್ನಾಗಿ ಅನ್ನಿಸ್ತು. ತೂಕ ತುಂಬ ಭಾರ ಇದೆ, ಅದು ಎತ್ತಕ್ಕಾಗೋದಿಲ್ಲ ಅಷ್ಟು ಈಸಿಯಾಗಿ. ಆದರೂ ಸಹ ಅದು ನೀರಲ್ಲಿ ಮುಳುಗಲ್ಲ. ನಾನು, ರಘು ಮತ್ತು ಮಕ್ಕಳು ಸಹ ಟ್ರೈ ಮಾಡಿದ್ರು. ಆದರೆ ಮಕ್ಕಳಿಗೆ ಎತ್ತಕ್ಕಾಗಲ್ಲ ಆಗಲಿಲ್ಲ. ಇವನು ಅಮಿತಿಗೆ ಎತ್ತಕ್ಕೆ ಕಷ್ಟ ಆಯಿತು. ನಾನು ಮತ್ತು ರಘು ಮಾತ್ರ ಟ್ರೈ ಮಾಡಿದ್ವಿ. ಗೊಂಬೆ ಮ ಅದನ್ನು ಮುಟ್ಟೋಕ್ಕೂ ಆಗಲಿಲ್ಲ, ಅವಳಿಗೆ ಎತ್ತಕ್ಕಾಗಲ್ಲ ಅಂತೇಳಿ ಅವಳು ಬಿಟ್ಬಿಟ್ಲು. ನಾವೆಲ್ಲ ಅದನ್ನು ಟ್ರೈ ಮಾಡಿ ಬಂದ್ವಿ. ಬಹಳ ಇದಂತೂ ಅನ್ನಿಸ್ತು, ಆಶ್ಚರ್ಯ ಅನ್ನಿಸ್ತು ನೀರಲ್ಲಿ ಕಲ್ಲು ತೇಲೋದು. ಅದಾದ ನಂತರ ಚಾಮುಂಡೇಶ್ವರಿ ವಿಗ್ರಹದ ಹತ್ರ ಹೋಗಿ ಬರೋಣ ಅಂದ್ಕೊಂಡು ಹೊರಟ್ವಿ. ಅಲ್ಲಿ ಮೇಲ್ಗಡೆ ಹೋದರೆ ಪಕ್ಕ ಅದರ ಪಕ್ಕ ಪಕ್ಕನೇ ತುಂಬ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಒಳ್ಳೆ ಅದರ ಹೆಸರೆಲ್ಲ ಬರೆದು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡ್ಕೊತ ನೋಡ್ಕೊತ ನಾವು ಮೇಲ್ಗಡೆ ಹೋದ್ವಿ. ಅಲ್ಲಿ ಹೋದರೆ ಪೂಜೆ ಮಾಡಿಸಿ ಅಲ್ಲಿ ಕಾಯಿಗಳನ್ನ ಕೊಡ್ತಾ ಇರ್ತಾರೆ. ಅಲ್ಲಿ ಅಮೌಂಟ್ ಕಟ್ಟಿ ಕಾಯಿ ತೊಗೊಂಡು ಬಂದು ಈ ಕಡೆ ಪೂಜಾರು ಇರ್ತಾರೆ, ಅವ್ರ ಹತ್ರ ಕೊಟ್ಟು ಪೂಜೆ ಮಾಡಿಸಿ ತಗೊಂಬಂದು ನಾವೇನು ಹೇಳಿ ಅಂದ್ಕೊಂಡಿರ್ತೀವಿ ಅದನ್ನು ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಕಾಯಿ ಕಟ್ಟಿದ್ರೆ ಅದಾಗತ್ತಂತೆ. ನಾನು ಸಹ ಒಂದು ಪ್ರಾರ್ಥನೆ ಮಾಡಿಕೊಂಡು ಒಂದು ಕಾಯಿ ಕಟ್ಟಿಬಿಟ್ಟು ಬಂದೆ. ಅದಾದ ನಂತರ ಅಲ್ಲೇ ಬರುವಾಗಲೇ ಅಲ್ಲೇ ಬಸವನ ಇದೆ, ಅಲ್ಲಿ ಹೋಗಿ ನೋಡಿ ಅಂತೇಳಿ ಒಬ್ಬರು ಹಾಗೆ ಹೇಳಿದ್ರು. ನಾನು ನೋಡೋಣ ಅಂತ ಹೊರಟೆ. ಅಲ್ಲೇ ಗುಡಿ ಒಳಗಡೆ ಬಸವ ಇತ್ತು, ಎಲ್ಲ ಅಲ್ಲಿ ರಶ್ ಆಗಿದ್ದರು. ಏನು ನಡೀತಾ ಇದೆ ಅಂತೇಳಿ ಒಳಗೆ ನೋಡಿದ್ರೆ ಅಲ್ಲಿ ಬಸವ ಎಷ್ಟು ನೀಟಾಗಿ ಅಲ್ಲಿ ಕುತ್ಕೊಂಡು ಯಾರೋ ಏನಾದರೂ ಪ್ರೇಯರ್ ಮಾಡ್ತಾಯಿದ್ರೆ ಅವರಿಗೆ ಆಗತ್ತೆ ಆಗಲ್ಲ ಅಂತ ಹೇಳಿ ಕೈಗೆ ಕಾಲಿಟ್ಟು ಹೇಳ್ತಾ ಇತ್ತು. ಇಲ್ಲಿ ನೋಡಿ, ಇವ್ರು ಹೀಗೆ ಕಾಣಿಕೆ ಇಟ್ಕೊಂಡು ಇಲ್ಲಿ ಕೈ ಇಟ್ಕೊಂಡು ಕೂತಿದ್ದಾರೆ. ಅದಾಗತ್ತೆ ಅನ್ನಂಗಿದ್ರೆ ಅದು ಕಾಲಿಡತ್ತೆ, ಇಲ್ಲ ಅಂದರೆ ಹೀಗೆ ನೋಡಿ ಹಿಂಗೆ ಕಾಲಿಡತ್ತೆ. ಆಗಲ್ಲ ಅನ್ನಂಗಿದ್ರೆ ಕಾಲಿಡೋದಿಲ್ಲ. ಹೀಗೆ ಕಾಲಿಟ್ಟು ಅದು ಆಶೀರ್ವಾದ ಮಾಡುತ್ತೆ. ನೆಕ್ಸ್ಟ್ ನಾವು ಹೋಗಿದ್ದು ತಿಪ್ಪೂರಮ್ಮ ದೇವಸ್ಥಾನಕ್ಕೆ. ಅಲ್ಲಿ ಸಹ ರಶ್ ಇತ್ತು. ಒಳ್ಳೆ ರೀತಿ ಅಲಂಕಾರ ಮಾಡಿದರು ದೇವರಿಗೆ. ನಮಗೆ ಒಳ್ಳೆ ದರ್ಶನ ಆಯಿತು. ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಂತರ ಪೂಜೆ ಮಾಡಿಸ್ಕೊಬಂದ್ವಿ. ಇದು ಚಿಕ್ಕಮ್ಮ ಮತ್ತು ದೊಡ್ಡಮ್ಮ ಅಂತ ಹೇಳಿ ದೇವರು.
ಒಳ್ಳೆ ನಮಗೆ ಇಲ್ಲಿಗೆ ಬಂದು ಹೋದರೆ ಮನ್ಷ್ ಮನಸ್ಸಿಗೆ ಶಾಂತಿ ಸಿಗತ್ತೆ. ಮತ್ತು ನಾವು ಅಂದ್ಕೊಂಡಿದ್ದು ಆಗತ್ತೆ. ಎರಡು ಮಡ್ಲಕ್ಕಿ ತಗೊಂಬಂದು ಈ ತಾಯಿಗೆ ಅರ್ಪಿಸಿದ್ರೆ ಸಾಕು. ನಾವು ವರ್ಷಕ್ಕೊಮ್ಮೆ ಆದರೂ ಇಲ್ಲಿಗೂ ಸಹ ಬರ್ತಾ ಇರ್ತೀವಿ. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೇವೆ. ನೋಡಿ ಎಷ್ಟು ಲಕ್ಷಣವಾಗಿದೆ ಅಂದರೆ ತಾಯಿ ಕೃ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲೂ ಸಹ ಯಾರಾದರೂ ಏನಾದರೂ ನಡೆಯುತ್ತಾ ಅಂತ ಹೇಳಿ ಹೂವನ್ನು ಕೇಳ್ತಾರೆ. ಅವರು ಗಂಟೆಗಟ್ಟಲೆ ಕುತ್ಕೊಂಡು ಅಲ್ಲಿ ಪ್ರೇಯರ್ ಮಾಡಿ ಹೂವು ಕೇಳಿಕೊಂಡು ಹೋಗ್ತಾರೆ. ಇದು ವಾರಕ್ಕೊಮ್ಮೆ ಅಷ್ಟೇ ಓಪನ್ ಆಗೋದು. ಶುಕ್ರವಾರ ಶುಕ್ರವಾರ ಇಲ್ಲಿ ಓಪನ್ ಮಾಡಿ ಒಳ್ಳೆ ರೀತಿ ಪೂಜೆ ಮಾಡ್ತಾರೆ. ಈ ಪೂಜೆ ನೋಡೋದಕ್ಕೆ ಒಂದು ಆ ದೇವಿ ನೋಡೋದಕ್ಕೆ ಖುಷಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ನೆಕ್ಸ್ಟು ಹೋಗುವಾಗ ಅಲ್ಲೇ ಎಡೆಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ ನಮಗೆ ಸಿಕ್ತು. ಅಲ್ಲಿಗೆ ನಾವು ಹೊರಟ್ವಿ. ಅಲ್ಲಿ ಹೋದಾಗ ನೋಡಿ ಎಷ್ಟು ಚೆನ್ನಾಗಿದೆ ಅದ್ರ ಇದೆಲ್ಲ ನೋಡಿ, ದೇವಸ್ಥಾನದ ಗೋಪುರ ನೋಡಿದ್ರೇ ಎಷ್ಟು ಖುಷಿ ಆಗುತ್ತೆ. ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಹಾಗೆ ಮುಂದೆ ಹೋಗುವಾಗ ಅಲ್ಲೊಬ್ಬರು ಹೇಳಿದ್ರು, ಇಲ್ಲಿ ಅನ್ನಪ್ರಸಾದ ಇದೆ ತಗೊಂಡು ಹೋಗಿ ಅಂತೇಳಿ. ನೆಕ್ಸ್ಟು ಅಲ್ಲೇ ಹೋಗಿ ಅನ್ನಪ್ರಸಾದ ತಗೊಂಡ್ವಿ. ನಮಗೂ ಹಸಿವಾಗಿತ್ತು. ಬೆಳಗ್ಗೆ ತಿಂಡಿ ಏಯ್ಟ್ ತರ್ಟಿಗೆಲ್ಲ ತಿಂದಿದ್ದು. ಅಲ್ಲೇ ಅನ್ನಪ್ರಸಾದ ಸಿಕ್ಕಿದ್ದು ನಮಗೆ ಬಹಳ ಖುಷಿ ಆಯಿತು. ಅಲ್ಲಿ ಪ್ರಸಾದ ಮುಗಿಸ್ಕೊಂಡು ಹಾಗೆ ಬರುವಾಗ ಅಲ್ಲೇ ಪಕ್ಕದಲ್ಲೇ ಛತ್ರದ ಪಕ್ಕದಲ್ಲೇ ಆನೆಯನ್ನು ಕಟ್ಟಿದ್ರು. ಅಲ್ಲಿ ಹೋಗಿ ಆನೆಯನ್ನು ನೋಡಬೇಕು ಅಂತ ಮಕ್ಕಳು ಹಠ ಮಾಡ್ಕೊಂಡು ಕುತ್ಕೊಂಡ್ರು. ಅಷ್ಟೊತ್ತಿಗೆ ಮಾವುತ ಸಹ ಬಂದರು. ಅವರು ಒಳಗಡೆ ಯಾರನ್ನೂ ಬಿಡಲ್ಲ ಅಂತಿದ್ದರು. ಮಕ್ಕಳು ಹಠ ಮಾಡೋದು ನೋಡಿ ಒಳಗಡೆ ಇದು ಲಾಕ್ ಓಪನ್ ಮಾಡಿ ಒಬ್ಬೊಬ್ಬರಾಗೆ ಬನ್ನಿ ಅಂತ ಹೇಳಿ ಬಿಟ್ಟರು. ಆನೆಗೆ ಕಾಣಿಕೆ ಕೊಟ್ಟ ತಕ್ಷಣ ಅದು ಆಶೀರ್ವಾದ ಸಹ ಮಾಡ್ತು. ಇದರಿಂದ ಮಕ್ಕಳಿಗೆ ಖುಷಿ ಆಯಿತು. ಹಾಗೆ ಅಲ್ಲಿಂದ ಮುಂದೆ ಬರ್ತಾ ಇರುವಾಗ ಅಲ್ಲಿ ಒಂದು ಕುದುರೆಗೆ ಲಾಳ ಹಾಕ್ತಾಯಿದ್ರು. ಇದೇ ಫಸ್ಟು ನಾನು ಹಿಂಗೆ ಲಾಳ ಹಾಕೋದನ್ನ ನೋಡಿದ್ದು. ಅದು ಹಳೆ ಲಾಳವನ್ನು ಸೇಲ್ ಮಾಡ್ತಾರಂತೆ. ಮನೆ ಮುಂದೆ ಅದನ್ನು ಕಟ್ಟಿದ್ರೆ ಬಹಳ ಒಳ್ಳೆಯದಂತೆ. ಎಷ್ಟು ಅಂತ ಕೇಳಿದ್ಕೆ ಟೂ ಫಿಫ್ಟಿ ಅಂತ ಹೇಳಿದ್ರು. ನಾವು ಆಮೇಲೆ ಅದು ಬೇಡ ಅಂತ ಹೇಳಿಬಿಟ್ಟು ಅವ್ರು ಹೇಗೆ ಹಾಕ್ತಾರೆ ಅಂತ ನೋಡಿಕೊಂಡು ವಾಪಸ್ ಅಲ್ಲಿಂದ ಹೊರಟ್ವಿ. ನೋಡಿ, ಈ ಒಂದು ದಿನದ ಟ್ರಿಪ್ಪು ಹೀಗಿತ್ತು. ಮುಂದೆ ನೀವು ಸಹ ದೇವಸ್ಥಾನಕ್ಕೆ ಹೋಗೋದಾದರೆ ನಾವು ಹೋದಂತೆ ಒಂದೇ ದಿನದಲ್ಲಿ ನೀವು ಇಷ್ಟೂ ದೇವಸ್ಥಾನಗಳಿಗೆ ಹೋಗಿ ಬರಬಹುದು ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತೇನೆ. Thank you.